ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಸಕಲ ಪದಾರ್ಥ ಅನಾಸ್ಥಾ ಪ್ರತಿಪಾದನವೆಂಬ 29ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಶ್ರೀರಾಮನು 16ನೆಯ ವಯಸ್ಸಿನಲ್ಲಿಯೇ ತನಗುಂಟಾದ ಖಿನ್ನತಾಭಾವಕ್ಕೆ ಹಲವು ಕಾರಣಗಳನ್ನು ನೀಡುತ್ತಾ ಕೊನೆಯಲ್ಲಿ ಈ ಜಗತ್ತಿನಲ್ಲಿ ಯಾವುದೂ ಸ್ಥಿರವಲ್ಲ, ಈಗ ಇದ್ದುದು ಇನ್ನೊಂದು ಗಳಿಗೆಗೆ ಇಲ್ಲವಾಗುವುದು, ಈಗ ಇಲ್ಲದುದು ಇನ್ನೊಂದು ಕ್ಷಣದಲ್ಲಿ ಉಂಟಾಗುವುದು ಎಂಬುದನ್ನು ಹಲವು ನಿದರ್ಶನಗಳಿಂದ ನಿರೂಪಿಸುತ್ತಾನೆ. ಕ್ಷಣಭಂಗುರವಾದ ಈ ಜಗತ್ತಿನಲ್ಲಿ ಎಲ್ಲವೂ ನಿರಂತರ ಬದಲಾಗುತ್ತಿರುವುದು, ಎಲ್ಲವೂ ವಿನಾಶವಾಗುವುದು ಎಂದು ತಿಳಿದವನಿಗೆ ಈ ಜಗತ್ತಿನಲ್ಲಿ ಯಾವ ಆಸ್ಥೆ ತಾನೇ ಉಳಿದಿರುವುದು? ಏಕೆಂದರೆ ಕಾಲನು ಎಲ್ಲವನ್ನೂ ನಾಶ ಮಾಡುತ್ತಿರುವನು. ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಇದುವರೆಗೆ ವಿಜ್ಞಾಪಿಸಿಕೊಂಡಂತೆ ನನಗೆ ಈ ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ದೋಷವೇ ಕಾಣಿಸುತ್ತಿರುವುದು. ಈ ದೋಷ ದರ್ಶನವೆಂಬ ಕಾಡು ಕಿಚ್ಚಿಗೆ ಸಿಕ್ಕಿ ಬೆಂದು ಹೋಗಿರುವ ಮನಸ್ಸಿನಲ್ಲಿ ಸರಸ್ಸಿನಲ್ಲಿ ಮೃಗತೃಷ್ಣೆಗಳು ಹುಟ್ಟದಿರುವಂತೆ ಭೋಗಾಶೆಗಳು ಹುಟ್ಟುವುದಿಲ್ಲ. ಎಳೆಯದಾಗಿರುವ ಬೇವಿನ ಸಸಿಯು ಬೆಳೆದು ಬೆಂದು ಬಲಿತಂತೆಲ್ಲ ಅದರ ಕಹಿಯು ಹೆಚ್ಚಾಗುವಂತೆ ಸಂಸಾರ ಸ್ಥಿತಿಯು ಬೆಳೆದ ಹಾಗೆಲ್ಲ ಕಟುವಾಗುವುದು. ಎಲೆಯ ಮುನೀಂದ್ರನೇ, ಎದುರಿಗೆ ಇದ್ದ ವಸಿಷ್ಠ ವಿಶ್ವಾಮಿತ್ರಾದಿಗಳನ್ನು ಕುರಿತು ಹೇಳುತ್ತಿರುವುದು. ಕರಂಜದ ಮರದಂತೆ ಕಠಿಣವಾಗಿರುವ ಮನುಷ್ಯ ಮನಸ್ಸಿನಲ್ಲಿ ಪ್ರತಿದಿನವೂ ದೌರ್ಜನ್ಯವೂ ಬೆಳೆಯುತ್ತಲೂ ಸೌಜನ್ಯವು ಕುಗ್ಗುತ್ತಲೂ ಇರುವುದು. ಉದ್ದಿನ ಕಾಯಿಗಳು ಒಣಗಿ ಒಡೆಯುವಂತೆ ದಿನ ದಿನವೂ ಪ್ರಪಂಚ ಮರ್ಯಾದೆಯು ಮುರಿಯುತ್ತಿರುವುದು. ಉದ್ದಿನ ಕಾಯಿ ಒಡೆದಾಗ ಟಪ್ಪೆಂದು ಸದ್ದಾದರೂ ಆಗುವುದು, ಮರ್ಯಾದೆಯು ಮುರಿದಾಗ ಆ ಸದ್ದೂ ಇಲ್ಲ. ಮೊದಮೊದಲು ಭೋಗಗಳನ್ನು ಕೊಟ್ಟರೂ ಚಿಂತಾಸಂತತವಾದ ರಾಜ್ಯಗಳಿಗಿಂತ ಯಾವುದೊಂದು ಚಿಂತೆಯೂ ಅವಕಾಶವಿಲ್ಲದ ಏಕಾಂತದಲ್ಲಿ ಇರುವಿಕೆಯೇ ಶ್ರೇಷ್ಠವು. ನನಗೆ ಉದ್ಯಾನಗಳಲ್ಲಿ ಆನಂದವಿಲ್ಲ, ಸ್ತ್ರೀಯರಿಂದ ಸುಖವಿಲ್ಲ, ಧನಗಳಿಂದ ಹರ್ಷವಿಲ್ಲ. ಅದರಿಂದ ನಾನು ಸುಮ್ಮನಿರುವೆನು, ನನ್ನ ಮನಸ್ಸು ಸುಮ್ಮನಿರುವುದು. ಪೂಜ್ಯನೇ, ಲೋಕವೆಲ್ಲವೂ ಅನಿತ್ಯವಾದುದು, ಅದರಿಂದ ಅಸುಖವಾದುದು, ತೃಷ್ಣೆಯು ಸಹಿಸುವುದಕ್ಕೆ ಆಗದುದು, ಮನಸ್ಸು ಚಾಪಲ್ಯದಿಂದ ಕೆಟ್ಟು ಹೋಗಿರುವುದು. ಹೀಗಿರಲು ನನಗೆ ಶಾಂತಿಯು ಹೇಗೆ ಬರುವುದು? ಮರಣವನ್ನು ನಾನು ಮೆಚ್ಚಿಲ್ಲ, ಜೀವಿತವನ್ನು ಮೆಚ್ಚಿಲ್ಲ. ಯಾವುದೊಂದು ನೋವು ಇಲ್ಲದಿರುವಾಗ ಹೇಗೆ ಇರುವೆವೋ ಹಾಗೆಯೇ ಇರುವೆನು.
ಈ ರಾಜ್ಯದಿಂದ ನನಗೇನಾಗಬೇಕು? ಭೋಗಗಳಿಂದ ನನಗೇನಾಗಬೇಕು? ಸಂಪತ್ತಿನಿಂದಾಗಲಿ ಮತ್ತಿನ್ನಾವ ಆಶೆಗಳಿಂದ ಈ ತಾನೇ ಏನಾಗಬೇಕು? ಇವೆಲ್ಲವೂ ಬೇಕಾದುದು ಅಹಂಕಾರವಿರುವವನಿಗೆ. ಅದೇ ನನಗೆ ಗಳಿತವಾಗಿರುವುದು. ಜನ್ಮಾವಳಿಗಳೆಂಬ ಚರ್ಮದ ಹಗ್ಗದಲ್ಲಿ ಇಂದ್ರಿಯಗಳೆಂಬ ಗಂಟುಗಳು ದೃಢವಾಗಿ ಬಿದ್ದಿರುವವು. ಕೋಮಲವಾದ ಕಮಲವನ್ನು ಕಾಡಾನೆಯು ತನ್ನ ಕಾಲುಗಳಿಂದ ತುಳಿದು ಹಾಳು ಮಾಡುವಂತೆ ಮನ್ಮಥನು ಮಾನಿನಿಯರ ಕಣ್ಣೋಟಗಳಿಂದಲೇ ಮನಸ್ಸನ್ನು ಮಥಿಸಿ ಬಿಡುವನು. ಎಲೈ ಮುನೀಂದ್ರನೇ, ಈಗಲೇ ನಿರ್ಮಲವಾದ ಬುದ್ಧಿಯನ್ನು ಆಶ್ರಯಿಸಿ ಚಿತ್ತಕ್ಕೆ ಮಾಡಬೇಕಾದ ಚಿಕಿತ್ಸೆಯನ್ನು ಮಾಡದಿದ್ದರೆ ಮುಂದೆ ಮತ್ತೆ ಯಾವಾಗ ಅವಕಾಶವು ದೊರೆಯುವುದು? ವಿಷವೆಂಬುದೇ ವಿಷವಲ್ಲ, ನಿಜವಾಗಿಯೂ ವಿಷಯಗಳಲ್ಲಿ ಆಸಕ್ತನಾಗಿರುವುದೇ ವಿಷವು. ವಿಷವೆಂಬುದೇ ವಿಷವಲ್ಲ, ನಿಜವಾಗಿಯೂ ವಿಷಯಗಳಲ್ಲಿ ಆಸಕ್ತನಾಗಿರುವುದೇ ವಿಷವು. ವಿಷವು ಒಂದೇ ಒಂದು ದೇಹವನ್ನು ಕೊಂದರೆ ವಿಷಯಗಳು ಜನ್ಮ ಜನ್ಮಾಂತರಗಳಲ್ಲಿ ಬರುವ ದೇಹಗಳನ್ನು ಹಾಳು ಮಾಡುವವು. ಬಲ್ಲವನ ಮನಸ್ಸಿಗೆ ಸುಖ ದುಃಖಗಳು, ಮಿತ್ರ ಬಾಂಧವರು, ಜೀವಿತ ಮರಣಗಳು ಯಾವುವು ಬಾಧಕಗಳಲ್ಲ. ಆದ್ದರಿಂದ ಪೂರ್ವ ಅಂದರೆ ಹಿಂದಿನದು, ಅಪರ ಅಂದರೆ ಮುಂದಿನದು ಎರಡನ್ನೂ ಬಲ್ಲವರಲ್ಲಿ ಶ್ರೇಷ್ಠನಾದ ಬ್ರಹ್ಮನೇ ಶೋಕ ಭಯ ಆಯಾಸಗಳನ್ನು ಪರಿಹರಿಸಿಕೊಂಡು ನಾನು ಬಲ್ಲವನು ಆಗುವಂತೆ ನನಗೆ ಬೇಗ ಉಪದೇಶ ಮಾಡು. ಈ ಅಜ್ಞತೆ ಎಂಬ ಅಡವಿಯಲ್ಲಿ ನಾನಾ ಜನ್ಮಗಳಿಂದ ಬಂದಿರುವ ವಾಸನೆಗಳೆಂಬ ಬಲೆಗಳು ತುಂಬಿರುವವು. ದುಃಖಗಳೆಂಬ ಮುಳ್ಳುಗಳು ಈ ಕೊನೆಯಿಂದ ಆ ಕೊನೆಯವರೆಗೆ ಹಿಡಿದಿರುವವು. ಅಲ್ಲಲ್ಲಿ ಬೀಳುವುದು ಏಳುವುದು ತಾನೇ ತಾನಾಗಿರುವುದು. ಗರಗಸಕ್ಕೆ ಕೊಟ್ಟು ಕೊಯ್ದರೂ ಸಹಿಸಬಲ್ಲೆನು, ಆದರೆ ಸಂಸಾರವೆಂಬ ವ್ಯವಹಾರದಿಂದ ಹುಟ್ಟುವ ಆಸೆಯಿಂದಲೂ ವಿಷಯಗಳಿಂದಲೂ ಸಂಭವಿಸುವ ಕಷ್ಟವನ್ನು ಮಾತ್ರ ಸಹಿಸಲಾರೆನು. ಸಹಜವಾಗಿಯೇ ಮನಸ್ಸು ಚಂಚಲವಾದುದು. ಇದು ಉಂಟು ಇದು ಇಲ್ಲ ಎಂಬ ವ್ಯವಹಾರವೆಂಬ ವ್ಯಂಜನವು ತಗುಲಿದಾಗಲಂತೂ ಅದಕ್ಕೆ ಚಾಂಚಲ್ಯವು ಇನ್ನೂ ಹೆಚ್ಚುವುದು. ಆಗ ಗಾಳಿಯು ಧೂಳಿಯ ರಾಶಿಯನ್ನು ಎಬ್ಬಿಸುವಂತೆ ದಿಕ್ಕು ಕೆಡುವುದು. ತೃಷ್ಣೆಯೆಂಬ ದಾರದಲ್ಲಿ ಜೀವ ಸಮುದಾಯಗಳೆಂಬ ಮುತ್ತುಗಳನ್ನು ಪೋಣಿಸಿ ಹಾರವನ್ನು ಮಾಡಿರುವರು. ಒಳಗಿರುವ ಸಾಕ್ಷಿಯ ಬೆಳಕಿನಿಂದ ಯಾವಾಗಲೂ ಬೆಳಗುವ ಚಿತ್ತವೆಂಬ ನಾಯಕಮಣಿ ಅದಕ್ಕೆ ಇರುವುದು. ಇಂತಹ ಸಂಸಾರ ಹಾರವು ಕಾಲನೆಂಬ ಮದ್ದಾನೆಗೆ ಭೂಷಣವಾಗಿರುವುದು. ಇಂತಹ ಹಾರವನ್ನು ಅದರಲ್ಲಿ ಕೊಂಚವೂ ವಿಶ್ವಾಸವಿಟ್ಟುಕೊಳ್ಳದೆ ಸಿಂಹವು ಬಲೆಯನ್ನು ಹರಿಯುವ ಹಾಗೆ ಅದರಲ್ಲಿರುವ ಕಾಮ ಕ್ರೋಧಾದಿ ಕ್ರೂರರೆಲ್ಲರೂ ವಿನಾಶವಾಗಲೆಂದು ಹರಿದು ಹಾಕುವೆನು.
ತತ್ವಜ್ಞರಲ್ಲಿ ಶ್ರೇಷ್ಠನಾದ ಮುನೀಂದ್ರನೇ, ನನ್ನ ಹೃದಯವೆಂಬ ಅಡವಿಯಲ್ಲಿ ಮಂಜಿನಂತೆ ದಟ್ಟವಾಗಿ ತುಂಬಿರುವ ಮನಸ್ಸಿನ ಅಂಧಕಾರವನ್ನು ಸುಖಕರವಾದ ಉಪದೇಶವೆಂಬ ದೀಪದಿಂದ ಬೇಗನೆ ನಿವಾರಣೆ ಮಾಡು. ಮಹಾತ್ಮನೇ, ಚಂದ್ರನಿಂದ ರಾತ್ರಿಯ ಕತ್ತಲೆಲ್ಲವೂ ಪರಿಹಾರವಾಗುವಂತೆ ಉತ್ತಮರ ಸಹವಾಸದಿಂದ ಎಲ್ಲ ಮನೋವ್ಯಾಧಿಗಳು ಪರಿಹಾರವಾಗುವವು. ಹಾಗೆ ಪರಿಹಾರವಾಗದವು ಯಾವುದೂ ಇಲ್ಲವೇ ಇಲ್ಲ. ಆಯುಸ್ಸೆಂಬುದು ವಾಯುವಿನಿಂದ ಏಟು ತಿಂದಿರುವ ಮೋಡಗಳ ಗುಂಪಿನಿಂದ ಇಳಿಯುತ್ತಿರುವ ನೀರಿನಂತೆ ಭಂಗುರವಾದುದು. ಭೋಗಗಳೆಂಬುದು ಮೇಘಮಂಡಲದ ಮಧ್ಯೆ ಮೆರೆಯುವ ಮಿಂಚಿನಂತೆ ಚಂಚಲಗಳು. ಯೌವನದಲ್ಲಿ ಅನುಭವಿಸುವ ಸುಖಗಳೆಲ್ಲವೂ, ಆಡುವ ಆಟಗಳೆಲ್ಲವೂ ನದಿ ಜಲದಂತೆ ವೇಗದಿಂದ ಓಡುವವು. ಇದಿಷ್ಟನ್ನು ಚಿಂತಿಸಿ ಮನಸ್ಸಿನಲ್ಲಿ ನನಗೆ ಶಾಂತಿಯಾಗಲೆಂದು ಮೌನ ಮುದ್ರೆಯನ್ನು ದೃಢವಾಗಿ ಧರಿಸುವೆನು. ಇಂತಿದು ಆರ್ಷವೂ ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಸಕಲ ಪದಾರ್ಥ ಅನಾಸ್ಥಾ ಪ್ರತಿಪಾದನವೆಂಬ 29ನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.